ಮೇಡಮ್, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದು ಈ ತಿಂಗಳು ಇಪ್ಪತ್ತನೇ ತಾರೀಕಿಗೆ ಎರಡು ವರ್ಷ ಸಂಪೂರ್ಣ ಆಗ್ತಾ ಇದೆ. ಏನ್ ಹೇಳ್ತೀರಾ ನೀವು?
ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿ ಮೇಲೆ ನಿಂತಿದೆ ಅಷ್ಟೇ. ನಾವು ಐದು ಗ್ಯಾರಂಟಿ ಕೊಟ್ಟಿದ್ದೇವೆ, ಐದು ಗ್ಯಾರಂಟಿ ಕೊಟ್ಟಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಗ್ಯಾರಂಟಿ ಕೊಟ್ಟದ್ದು ತಪ್ಪು ಅಂತ ಹೇಳೋದಿಲ್ಲ. ಗ್ಯಾರಂಟಿ ಕೊಡ್ಬೇಕಾದ್ರೆ ನಿಮ್ಗೆ ಶಕ್ತಿ ಇದೆಯಾ ಇಲ್ಲವಾ ಅಂತ ನೋಡ್ಕೊಳ್ಬೇಕು ಗ್ಯಾರಂಟಿ ಕೊಡುವಾಗ.
ಹ್ಮ್
ನಾವು ಮನೆಯಲ್ಲಿ ಮಕ್ಕಳಿಗೆ, ನಾನೊಬ್ಬಳು ತಾಯಿಯಾಗಿ ಹೆಣ್ಮಕ್ಕಳೆಲ್ಲ ಯೋಚನೆ ಮಾಡ್ತೇನೆ, ದಿನಾ ಮಕ್ಕಳಿಗೆ ಚಾಕ್ಲೇಟ್ ಕೊಟ್ರೆ ಹೇಗೆ ಆಗುತ್ತೆ, ಅಜೀರ್ಣ ಆಗುತ್ತೆ.
ಹ್ಮ್
ಮತ್ತೆ ಆ ಚಾಕ್ಲೇಟ್ ಅಭ್ಯಾಸ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಮನೆ ಸ್ಥಿತಿ ಹೇಗಿರ್ಬೋದು? ನಿನ್ನ ಮನೆಯಲ್ಲಿ ಏನು ಕೊಡ್ಲಿಕ್ಕೆ ಸಾಧ್ಯ ಇದೆಯಾ ಅದನ್ನೇ ಕೊಡ್ಬೇಕು. ನನ್ನ ಕರ್ನಾಟಕ ರಾಜ್ಯದಲ್ಲಿ ಎಲ್ಲರಿಗೂ ಇಷ್ಟು ಐದು ಯೋಜನೆಯನ್ನು ಕೊಟ್ರೆ ಅಭಿವೃದ್ಧಿ ಎಲ್ಲಿ ಆಗಿದೆ?
ಹ್ಮ್ ಹ್ಮ್ ಹ್ಮ್
ಕಳೆದ ಇಷ್ಟು ವರ್ಷದಲ್ಲಿ ಎಲ್ಲೂ ಒಂದು ಕ್ಷೇತ್ರದ ಅಭಿವೃದ್ಧಿ ಆಗಿಲ್ಲ. ಎಲ್ಲೂ ಕೂಡ ಒಂದು ರಸ್ತೆ ಗುಂಡಿ ಮುಚ್ಚಲಿಕ್ಕೆ ದುಡ್ಡಿಲ್ಲ, ಸ್ಯಾಲ್ರಿ ಕೊಡ್ಲಿಕ್ಕೆ ದುಡ್ಡಿಲ್ಲ. ಕೊರೋನಾ ಬಂದಾಗ ನಮ್ಗೆ ಶಾಸಕರ ನಿಧಿಯನ್ನು ಯಾವತ್ತೂ ಕೈ ಹಾಕ್ಲಿಲ್ಲ. ಇವತ್ತು ಶಾಸಕರ ನಿಧಿ ಕೊಡ್ಲಿಕ್ಕೂ ಕೂಡ ಡಿಲೇ ಮಾಡ್ತಾ ಇದ್ದಾರೆ, ಕೊಡ್ತಾ ಇಲ್ಲ, ಎಷ್ಟೋ ಸಮಯ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಇತ್ತೀಚೆಗೆ ರಿಲೀಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ರೀತಿ ಬಹಳ ದೊಡ್ಡ ಹೊಡೆತವನ್ನ ಈ ಗ್ಯಾರಂಟಿ ಕೊಟ್ಟಿದೆ. ಅದ್ರ ಬದಲು ಇವರು ಗ್ಯಾರಂಟಿ ಎಲ್ಲರಿಗೆ ಕಾಕಿ ಕೂಗೆಲ್ಲ ಕೊಡುವ ಬದಲು ಯಾರಿಗೆ ಅದರ ಅವಶ್ಯಕತೆ ಇದೆ, ಯಾರಿಗೆ ಈಗ ಬಸ್ ಆಗಿರ್ಬೋದು, ಲೈಟ್ ಆಗಿರ್ಬೋದು, ಯಾರು ಬಡವರಿದ್ದಾರೆ ಅವರಿಗೆ ಕೊಟ್ಟರೆ ಒಂದು ಲೆಕ್ಕ ಬೀಳ್ತದೆ.
ಹ್ಮ್ ಹ್ಮ್
ಸರಾಸಗಟಿಯಲ್ಲಿ ನಾನು ಗೆಲ್ಬೇಕು ಅಂತ ಹೇಳಿ ಅಮಿಷ ಒಡ್ಡಿ ಎಲ್ಲರಿಗೆ ಕೊಟ್ಟು ಎರಡು ಸಾವಿರ ರೂಪಾಯಿಯನ್ನು ಕೊಟ್ಟಿದ್ದೇನೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಎರಡು ಸಾವಿರ ರೂಪಾಯಿಯನ್ನು ಕೊಟ್ಟದ್ದು ಎಷ್ಟು ಜನರ ಹತ್ರ ಕಿತ್ಕೊಂಡ್ರು ಅವರು. ಅದೇ ಎರಡು ಸಾವಿರಕ್ಕಿಂತ ಜಾಸ್ತಿ ಬೆಲೆ ಏರಿಕೆ ಎಷ್ಟು ಸಲ ಮಾಡಿದ್ರು, ಎಷ್ಟು ಬೆಲೆ ಏರಿಕೆ. ಡೀಸೆಲ್ ಬೆಲೆ ಏರಿಕೆ ಏರಿಸಿದ ಕೂಡಲೇ ಹೇಳ್ತಾರೆ ಅದು ಕೇಂದ್ರದ್ದು, ಮೋದಿಯವರು ಬೆಲೆ ಏರಿಸಿದ್ರೆ ಮಾತ್ರ ಇದಾಗ್ತದೆ ಅಂತ ಹೇಳಿದ್ರು.
ಹೌದು. ಹ್ಮ್
ನಾನು ಕೇಂದ್ರದಲ್ಲಿ ಯಾವಾಗಲೂ ಇಂದಿರಾ ಗಾಂಧಿ ಇರುವಾಗದಿಂದ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏರಿಕೆ ಆದಂಗೆ ಏರಿಕೆ ಆಗ್ತದೆ. ನಾನು ಕೇಳುದು, ನೀವು ಹಾಕುವ ರಾಜ್ಯ ಸೆಸ್, ಬಸವರಾಜ ಬೊಮ್ಮಾಯಿ ಇರುವಾಗ ರಾಜ್ಯ ಸೆಸ್ ಅನ್ನ ಕಡಿಮೆ ಮಾಡಿದ್ರು, ನೀವ್ಯಾಕೆ ರಾಜ್ಯದ ಸೆಸ್ ಅನ್ನು ಜಾಸ್ತಿ ಮಾಡ್ತಿದ್ರಿ? ಆಗ ಜಾಸ್ತಿ ಆಗುತ್ತೆ. ರಾಜ್ಯದ ಸೆಸ್ ಕಡಿಮೆ ಇದ್ರೆ ಪೆಟ್ರೋಲ್ ಡೀಸೆಲ್ ಕಡಿಮೆ ಆಗುತ್ತೆ. ಪೆಟ್ರೋಲ್ ಡೀಸೆಲ್ ಜಾಸ್ತಿ ಆದ್ರೆ ಎಲ್ಲ ಆಹಾರ ಪದಾರ್ಥಕ್ಕೆ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಹಾಲು ಯಾರು ಕೇಂದ್ರ ಮಾಡ್ತದ? ಹಾಲಿಗೆ ಒಂದು ವರ್ಷದಲ್ಲಿ ಒಂಬತ್ತು ರೂಪಾಯಿ, ಮೂರು ಸಲ ಏರಿಸಿದ್ರು ಒಂಬತ್ತು ರೂಪಾಯಿ. ಈ ರೀತಿ ಹಾಲು ಶ್ರೀಮಂತರು ತಗೊಳ್ಳುವಂಥದ್ದಲ್ಲ, ಹಾಲು ಪ್ರತಿ ಒಂದು ಜೀವಿ ಕುಡಿಯುವಂಥದ್ದು.
ಹ್ಮ್
ಅಂದ್ರೆ ನಿಮ್ಗೆ ಪ್ರತಿ ದಿನ ದಿನ ನಿಮ್ಗೆ ದುಡ್ಡು ಹೋಗುತ್ತೆ.
ಹ್ಮ್
ನೀವು ಎರಡು ಸಾವಿರ ಕೊಡುದು ಏನು? ನಿಮ್ಮ ಕಸದಲ್ಲಿ ಟ್ಯಾಕ್ಸ್ ಹಾಕಿದ್ರಿ ನೀವು.
ಹೌದು.
ನೀವು ಜನನ ಪತ್ರದಿಂದ ಹಿಡಿದು ಮರಣ ಪತ್ರದವರೆಗೆ ಪ್ರತಿ ಒಂದು ಯಾವ್ದಕ್ಕೆ ಇಲ್ಲ ಹೇಳಿ. ಗಾಳಿಯಲ್ಲಿ ಸಹ ನಾವು ವಿಂಡ್ ಪವರ್ ತಗೊಳ್ತೇವೆ. ಯಾರ ಹೇಳಿದ್ರು ಗಾಳಿಯಲ್ಲಿ ದುಡ್ಡಿಲ್ಲ ಅಂತ, ಪವರಿಗೂ ಜಾಸ್ತಿ ಆಯ್ತು. ಆದ್ರಿಂದ ನೀವು ಪ್ರತಿ ಒಂದಕ್ಕೂ ಬೆಲೆಯನ್ನು ಏರಿಸುವಂತ ಕೆಲಸವನ್ನು ಮಾಡಿದ್ರಿ.
ಹ್ಮ್
ನೀವು ಎರಡು ಕೋ ಸಾವಿರ ಕೊಡುದು ಮಹಿಳೆಯರಿಗೆ ಏನೂ ಅಲ್ಲ. ಹಾಗೆ ನೋಡಿದ್ರು ಐದ ತಿಂಗಳಿಗೆ ಐದು ಸಾವಿರ ಐದು ಸಾವಿರ ರೂಪಾಯಿ ನಷ್ಟ ಆಗುತ್ತೆ ಅವರಿಗೆ. ನೀವು ಎರಡ್ ಸಾವಿರ ಕೊಡ್ತಾ ಇದ್ದೀರಿ ಅಷ್ಟೇ.
ಹ್ಮ್
ನೀವು ಬೆಲೆ ಎಲ್ಲವನ್ನು ಏರಿಸಿದ್ದೀರಿ. ಅದ್ರ ಬದಲು ನೀವು ಚಾಕ್ಲೇಟ್ ಕೊಡುವ ಬದಲು, ಚಾಕ್ಲೇಟ್ ಕೊಡುದಲ್ಲ, ಚಾಕ್ಲೇಟ್ ಮೀನನ್ನ ಹಿಡಿಯುವುದು ದೊಡ್ಡ ಕೆಲಸ ಅಲ್ಲ, ಮೀನನ್ನ ಹಿಡಿದು ಅದನ್ನು ತಿನ್ನುದಲ್ಲ, ಅದನ್ನು ಹೇಗೆ ಹಿಡಿಬೇಕು ಅಂತ ಅನ್ನೋದನ್ನ ಕಲಿಸಿಕೊಡ್ಬೇಕು. ಅದ್ ಹೌದಲ್ವಾ?
ಕರೆಕ್ಟ್.
ಈಗ ನೀನು ಒಂದು ಉದ್ಯೋಗ ಕೊಡು, ಸ್ವಾವಲಂಬಿಗಳಾಗ್ತಾರೆ.
ಹ್ಮ್
ಆ ಅನುಕೂಲ ಕೊಡು, ಮನೆ ಕೆಲಸ ಮಾಡ್ಲಿಕ್ಕೆ ಹೋಗುವವರಿಗೆ, ಫ್ಯಾಕ್ಟ್ರಿ ಕೆಲಸ ಮಾಡುವವರಿಗೆ, ಅವರಿಗೆಲ್ಲ ಉಚಿತವಾಗಿ ಬಸ್ ಕೊಡು, ಸಂತೋಷ ಅವ್ರದ್ದು ಉಳಿತದೆ.
ಹ್ಮ್ ಕರೆಕ್ಟ್.
ವಿದ್ಯಾರ್ಥಿಗಳಿಗೆ ಕೊಡಿ, ಉಳಿತದೆ. ಆರೋಗ್ಯಕ್ಕೆ ಹೆಚ್ಚು ಒತ್ತು ಕೊಡಿ.
ಹ್ಮ್
ಇವತ್ತು ನನ್ಗೆ ಬಹಳ ಹೆಮ್ಮೆ ಇದೆ, ಇವತ್ತು ನೀವು ಎಲ್ಲಿ ಹೋದ್ರೂ ಕೂಡ ಅನೇಕರು ಇವತ್ತು ಕೇಂದ್ರ ಸರ್ಕಾರದ ಯಶಸ್ವಿನಿ ಯೋಜನೆಯಿಂದ, ಜನೌಷಧಿ ಕೇಂದ್ರದ ಔಷಧಿಯಿಂದ ಇವತ್ತು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಹುಶಃ ಒಳ್ಳೆ bjp ಎಲ್ಲ ಮಾಡಿದೆ ಅಂತ ಹೇಳೋದಿಲ್ಲ, ಬಟ್ ಕಾಂಗ್ರೆಸ್ಗಿಂತ ಬಹಳ ಒಳ್ಳೆ ಉತ್ತಮ ಕೆಲಸವನ್ನ, ಅಂಕಿ ಅಂಶವನ್ನು ತೆಗೆದುಕೊಂಡು ಮಾತಾಡಿದ್ರೆ ಒಳ್ಳೆ ಕೆಲಸವನ್ನ bjp ಕಾಲದಲ್ಲಿ ಮಾಡಿದೆ.
ಹ್ಮ್ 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 ಓಕೆ, ಇವಾಗ ಮೇಡಮ್ ಇಬ್ರು ಲೇಡೀಸೇ ಕುತ್ಕೊಂಡು ಮಾತಾಡ್ತಾ ಇದೀವಿ. ಸೊ ಶಕ್ತಿ ಯೋಜನೆ ಬಗ್ಗೆ ಒಂದಷ್ಟು ಮಾತಾಡೋದಾದ್ರೆ, ಕಾಂಗ್ರೆಸ್ ಸರ್ಕಾರ ಬಂತು, ಶಕ್ತಿ ಯೋಜನೆನೇ ಮೊದಲು ಏನು ಜಾರಿಗೆ ಬಂದಿದ್ದು. ವಿಧಾನಸೌಧದ ಮುಂಭಾಗ ಒಂದು ಗ್ರ್ಯಾಂಡ್ ಸ್ಟೆಪ್ಸ್ ಹತ್ರ ದೊಡ್ಡ ಕಾರ್ಯಕ್ರಮ ಮಾಡಿದ್ರು, ಶಕ್ತಿ ಯೋಜನೆಯನ್ನ ಜಾರಿ ಮಾಡಿದ್ರು. ಸೊ ಕೋಟ್ಯಾಂತರ ಜನರು, ಮಹಿಳೆಯರು ಅದ್ರಲ್ಲಿ ಓಡಾಡ್ತಾ ಇದ್ದಾರೆ ಅಂತ. ಸೊ ಶಕ್ತಿ ಯೋಜನೆ ಬೇಕಿತ್ತ ಬೇಡ ಆಗಿತ್ತ ಮೇಡಮ್, ಏನ್ ಹೇಳ್ತಾರೆ? ಯಾಕಂದ್ರೆ ಆ ಇದು ಪರ ವಿರೋಧದ ವಿಚಾರಗಳಲ್ಲ, ನಾವು ಫೀಲ್ಡ್ ಅಲ್ಲಿ ಓಡಾಡುವಾಗ ಒಂದಷ್ಟು ಜನ ಹೇಳಿದ್ದು, ಈ ಪೌರ ಕಾರ್ಮಿಕರೆಲ್ಲರೂ ಕೂಡ ಫಸ್ಟ್ ಬಸ್ಸಲ್ಲಿ ಓಡಾಡ್ತಾ ಇರ್ಲಿಲ್ಲ, ಇವಾಗ ಅವರು ಕೂಡ ಬಸ್ಸಲ್ಲಿ ಓಡಾಡ್ತಾ ಇದ್ದಾರೆ. ಆ ಒಂದಷ್ಟು ಜನ ಕೆಲ್ಸಕ್ಕೆ ಹೋಗ್ತಾ ಇರ್ಲಿಲ್ಲ, ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ಬಿಡಿ. ಇವಾಗ ಶಕ್ ಅದು ಒಂದ್ ಕಡೆ ಪಾಸಿಟಿವ್ ನೋಡೋದಾದ್ರೆ, ಇನ್ನೊಂದೇನು ಅಂತಂದ್ರೆ ಶಕ್ತಿ ಯೋಜನೆ ಬಂದಾಗಿಂದ ಸಾರಿಗೆ ನಿಗಮಗಳಿಗೆ ಆದಾಯ ಕಮ್ಮಿ ಬರ್ತಾ ಇದೆಯೇನೋ, ಸರಿಯಾಗಿ ಸಂಬಳ ಆಗ್ತಿಲ್ವೇನೋ ಅನ್ನೋದು ಮತ್ತೊಂದ್ ಕಡೆ. ಸೊ ಇದೆರಡನ್ನು ಕಂಪೇರ್ ಮಾಡಿ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ?
ಈಗ ಶಕ್ತಿ ಯೋಜನೆಯನ್ನು ಅವರು ಕೊಟ್ಟು ಅನೌನ್ಸ್ ಮಾಡಿದ್ರು, ಅವರು ಕಾಕಿ ಕೂ ಎಲ್ಲರಿಗೆ ಕೊಡ್ತೇನೆ ಅಂತ.
ಹ್ಮ್ ಹ್ಮ್
ಇದ್ರ ಪರಿಣಾಮ ನೀವು ಹೇಳಿದಂಗೆ ಇವತ್ತು ಎಲ್ಲರೂ ಕೂಡ ಬಸ್ಸಲ್ಲಿ ಓಡಾಡುವಂಥದ್ದು ಹೆಣ್ಮಕ್ಕಳಾಗಿದೆ.
ಹ್ಮ್
ಮತ್ತೆ ಹೆಣ್ಮಕ್ಕಳದ್ದು ಬಸ್ಸಲ್ಲಿ ನಮ್ ನನ್ನ ಕಾಲದಲ್ಲಿ ನಮ್ಮ ಅವಧಿಯಲ್ಲಿ ಇಷ್ಟು ಕೋಟಿ ಜನ ಹೆಣ್ಮಕ್ಕಳು ಬಸ್ಸಲ್ಲಿ ಓಡಾಡಿದ್ರು, ಇದು ಸಾಧನೆನಾ?
ಹ್ಮ್ ಹ್ಮ್
ಹೆಣ್ಮಕ್ಳು ಯಾಕೆ ಓಡಾಡ್ತಾರೆ, ಯಾವ್ದಕ್ಕೆ ಓಡಾಡ್ತಾರೆ, ಎಂತಕ್ಕೆ ಓಡಾಡ್ತಾರೆ, ಇದು ಮುಖ್ಯವಾಗಿರುವಂಥದ್ದು. ಬಸ್ ಸ್ಟ್ಯಾಂಡ್ನಲ್ಲಿ ಬೆಂಜ್ ಕಾರ್ ಹಿಡ್ಕೊಂಡು ಬಂದು ಕೂಡ ಬಸ್ ಸ್ಟ್ಯಾಂಡ್ ಅಲ್ಲಿ ಇಳಿಸಿ ಬಸ್ ಹತ್ತುದು ಉದಾಹರಣೆ ನೋಡಿದ್ದೇವೆ ನಾವು. ನನ್ಗೆ ಒಬ್ರು ಫೋಟೋ ತೆಗೆದು ಕಳಿಸಿದ್ರು, ನಾನೇ ಕಣ್ಣಾರೆ ನೋಡಿದ್ದೇನೆ. ಕಾರಲ್ಲಿ ಬಂದು ಇಳಿತಾರೆ, ಬಸ್ ಹತ್ಕೊಂಡು ಹೋಗ್ತಾರೆ.
ಹ್ಮ್
ನಾನು ಹೇಳೋದು, ಬಸ್ ನೀವು ಯಾವಾಗ ಫ್ರೀ ಕೊಡ್ತೀರಂತ ಅನ್ಸುತ್ತಾ ನಿಮ್ಗೆ? ಆ ಕೊಡುದಾದ್ರೆ ಯಾರಿಗೆ ಅವಶ್ಯಕತೆ ಇದೆ, ಯಾರು ಬಡವರಿದ್ದಾರೆ?
ಹ್ಮ್
ನಾವು ಕೂಡ ನಮ್ಮ ಎಂ ಪಿ ರಾಘವೇಂದ್ರ ಅವರು ಹೇಳ್ತಿದ್ಲು, ಶೋಭಾ ಹೇಳ್ತಿದ್ಲು, ನಾವು ಕೊಡ್ಬೇಕು, ಬಸ್ ಕೊಡ್ಬೇಕು. ನಾವು ಯಾ ಈ ಗಾರ್ಮೆಂಟ್ ಕೆಲ್ಸಕ್ಕೆ ಹೋಗ್ತಾರಲ್ಲ, ಕ್ಯೂಗೆ ನಿಲ್ತಾರೆ, ಅವ್ರಿಗೆ ಎಷ್ಟು ಸ್ಯಾಲ್ರಿ ಇರ್ತದೆ?
ಹ್ಮ್ ಹ್ಮ್ ಹೌದು.
ಎಂಟು ಸಾವಿರ, ಒಂಬತ್ತು ಸಾವಿರ, ಹತ್ತು ಸಾವಿರ ಸ್ಯಾಲ್ರಿ ಇರ್ತದೆ.
ಹ್ಮ್
ಅವರಿಗೆ ಫ್ರೀ ಬಸ್ ಕೊಡ್ಬೇಕು ಅಂತ ನಾವು ಹೇಳೋದು. ಅಂತ ರೇಂಜಿನಲ್ಲಿ ಕೆಲಸ ಮಾಡುವಂತವರಿಗೆ, ಒಂದು ಹತ್ತು ಸಾವಿರ ಒಳಗಿನ ಸಂಬಳ ತೆಗೆದುಕೊಳ್ಳುವಂತವರಿಗೆ ಎಲ್ಲರಿಗೂ ಕೂಡ ಬಸ್ ಫೇರ್ ಕೊಟ್ರೆ, ಅವರಿಗೆ ಉಚಿತ ಬಸ್ ಕೊಡುವಂತದ್ದು ಮಾಡಿದ್ರೆ ಬಹಳ ಒಳ್ಳೇದು. ವಿದ್ಯಾರ್ಥಿಗಳಿಗೆ, ಅದ್ರಲ್ಲೂ ವಿದ್ಯಾರ್ಥಿಗಳಿಗೆ ಉಚಿತ ಕೊಡಿ. ಅದು ಬಿಟ್ಟು ಎಲ್ಲರಿಗೂ ಕೊಟ್ರೆ ಇದನ್ನು ಎಷ್ಟು ಸಮಯ ನೀವು ನಡೆಸ್ಲಿಕ್ಕೆ ಆಗುತ್ತೆ?
ಹ್ಮ್
ಯಾರು ಮಾಡ್ಲಿಕ್ಕೆ ಆಗುದಿಲ್ಲ.
ಕರೆಕ್ಟ್.
ನಾವು ಈಗಾಗಲೇ ದಿವಾಳಿ ಹಂಚಿನಲ್ಲಿದ್ದೇವೆ. ನಮ್ಮ ಆರ್ಥಿಕ ಸ್ಥಿತಿ ಅತ್ಯಂತ ದೊಡ್ಡ ಬಜೆಟ್ ಅನ್ನ ಈ ಮುಖ್ಯಮಂತ್ರಿ ಕೊಟ್ಟಿದ್ರೆ, ಅತ್ಯಂತ ದೊಡ್ಡ ಸಾಲದ ಮೊತ್ತವನ್ನು ಕೂಡ ಈ ಮುಖ್ಯಮಂತ್ರಿ ಮಾಡಿದ್ದಾರೆ. ಇದಕ್ಕಿಂತ ಒಂದು ಸ್ಟೆಪ್ ಸಾಲವನ್ನು ತಗೊಳ್ಳಿಕ್ಕೆ ಇವರಿಗೆ ಆಗುದಿಲ್ಲ. ಅಷ್ಟು ಸಾಲದ ಪೀಕ್ ಅನ್ನ ತಲುಪಿದ್ದಾರೆ.
ಹ್ಮ್
ಇನ್ನು ಜಾಸ್ತಿ ಸಾಲ ತಗೊಂಡ್ರೆ ನಾವು ಪಾಪರಾಗ್ತೇವೆ. ಆ ಆ ಮಟ್ಟದಲ್ಲಿ ನಮ್ಮ ರಾಜ್ಯ ಇದೆ.
ಹ್ಮ್ ಹ್ಮ್
ಆದ್ರಿಂದ ನಾವು ಯಾರಿಗೆ ಉಚಿತವಾಗಿ ಕೊಡ್ಬೇಕು ಅದ್ರ ಬಗ್ಗೆ ಚಿಂತನೆ ಮಾಡಿ ಕೊಡುವಂತ ಕೆಲಸವನ್ನ ಮಾಡಿದ್ರೆ ಬಹಳ ಒಳ್ಳೇದಾಗುತ್ತೆ ಅಂತ ನನ್ಗೆ ಅನ್ಸುತ್ತೆ.
ಹ್ಮ್ ಎಸ್.
ಕೊಡಿ ನೀವು, ಆದ್ರೆ ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಕೊಡಿ. ಕಾಕಿ ಕಿವು ಎಲ್ಲ ಹೆಣ್ಮಕ್ಳಿಗೆ ಕೊಡ್ತೇನೆ ಸರಿಯಲ್ಲ.